Veg food manualಗೆ ಸ್ವಾಗತ. ಇವತ್ತಿನ ವಿಡಿಯೋಲ್ಲಿ ನಾವು ನಾಗರಪಂಚಮಿ ಹಾಗೆ ಗಣೇಶ ಚತುರ್ಥಿಯಂದು ಮಾಡುವಂತ kucchida kadubu ಹಾಗೆ ಮೋದಕದ ರೆಸಿಪಿನ ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ. ತುಂಬಾನೇ ಸುಲಭ ಹಾಗೆ ರುಚಿಕರವಾದಂಥ ರೆಸಿಪಿ. ಬನ್ನಿ ಹಾಗಾದ್ರೆ ಶುರು ಮಾಡೋಣ. ಮೊದಲಿಗೆ ನಾನಿಲ್ಲಿ ಸುಮಾರಾಗಿ ಒಂದ್ ಬಟ್ಲದಷ್ಟು ಕಡಲೆಬೇಳೆನ ಈ ರೀತಿ ಎರಡರಿಂದ ಮೂರು ಗಂಟೆಗಳ ಕಾಲ ನೆನೆಸಿಟ್ಕೊಂಡಿದ್ದೆ. ಈ ರೀತಿ ನೆನೆಸೋದ್ರಿಂದ ಹೂರ್ಣ ತುಂಬಾನೇ ಮೆತ್ತಗೆ ಚೆನ್ನಾಗಿ ಬರುತ್ತೆ. ಇದನ್ನ ಕುಕ್ಕರಿಗೆ ಹಾಕ್ಬಿಟ್ಟು ಒಂದ್ ಮೂರ್ ವಿಸಿಲ್ಸ್ ಕೂಗಿಸ್ಕೊಳ್ಳಿ. ಹೀಗೆ ಕಡುಬಿಗೆ ಬೇಕಾಗಿರುವಂಥ ಕಣಕನ ಮಾಡ್ಕೊಳ್ಳೋದಕ್ಕೆ ನೀವು ಸಾಧಾರಣವಾಗಿ ಚಪಾತಿ ಹಿಟ್ಟನ್ನು ಹೇಗೆ ನಾದ್ಕೋತೀರೋ ಅದೇ ಪ್ರಮಾಣದಲ್ಲಿ ಹಿಟ್ಟನ್ನು ನಾದ್ಕೊಳ್ಳಿ. ನಾನಿಲ್ಲಿ ಗೋಧಿ ಹಿಟ್ಟು, ಸ್ವಲ್ಪ ಎಣ್ಣೆ, ಚಿಟಿಕೆ ಉಪ್ಪು ಹಾಗೆ ನೀರನ್ನು ಬಳಸಿ ಈ ರೀತಿಯಾಗಿ ಒಂದು ಕಣಕನ ತಯಾರಿಸಿಟ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿ ಗಟ್ಟಿಯಾಗಿದ್ರೆ ಸಾಕು. ಇದೊಂದು ಹತ್ತು ನಿಮಿಷ ನೆನಿಲಿ. ನಾಲ್ಕು ವಿಸಲ್ಸ್ ಕೂಗಾದ್ಮೇಲೆ ನೀವು ನೋಡ್ತಿರ್ಬೋದು, ಇಲ್ಲಿ ನಮ್ಮ ಕಡಲೆಬೇಳೆ ಕೂಡ ತುಂಬಾ ಚೆನ್ನಾಗಿ ಬೆಂದಿದೆ. ಇದ್ರಲ್ಲಿ ಮಿಕ್ಕಿರುವಂಥ ನೀರನ್ನು ತೆಗೆದು ನಾವು ಕಟ್ಟಿನ ಸಾರಿಗೆ ಬಳಸ್ತೀವಿ. ಈಗ ಒಂದು ಮ್ಯಾಶರ್ ಸಹಾಯದಿಂದ ನಾನು ಈ ರೀತಿಯಾಗಿ ಕಡಲೆಬೇಳೆನ ಚೆನ್ನಾಗಿ ಮ್ಯಾಶ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಇಷ್ಟು ನುಣ್ಣಗೆ ಬರಲಿ, ಇಷ್ಟು ನುಣ್ಣಗೆ ಸಾಕು. ಯಾಕಂದ್ರೆ ನಾವಿಲ್ಲಿ ಹೋಳಿಗೆ ಮಾಡ್ತಾ ಇಲ್ಲ, ಕಡುಬು ಮಾಡ್ತಾ ಇದ್ದೀವಿ, ಹಾಗಾಗಿ ತೊಂದರೆ ಇಲ್ಲ. ಒಂದ್ ಬಟ್ಲದಷ್ಟು ಕಡಲೆಬೇಳೆಗೆ ನಾನಿಲ್ಲಿ ಸುಮಾರಾಗಿ ಒಂದ್ ಬಟ್ಲದಷ್ಟೇ ಬೆಲ್ಲ ಹಾಕ್ತಾ ಇದ್ದೀನಿ. ಬೆಲ್ಲ ಕರಗೋವರೆಗೂ ಇದನ್ನ ಈ ರೀತಿ ಚೆನ್ನಾಗಿ ಕೈಯಾಡಿಸ್ಕೊಳ್ಳಿ. ಬೆಲ್ಲ ಮತ್ತೆ ಮ್ಯಾಶ್ ಮಾಡಿರುವಂಥ ಕಡಲೆಬೇಳೆ ಚೆನ್ನಾಗಿ ಕೂಡ್ಕೋಬೇಕು. ಆಮೇಲೆ ಅದನ್ನ ಕಿಚನ್ ಪ್ಲಾಟ್ಫಾರ್ಮ್ ಅಲ್ಲಿ ಈ ರೀತಿಯಾಗಿ ಹಾಕ್ಬಿಟ್ಟು ಅದನ್ನ ಸ್ವಲ್ಪ ಆರೋದಕ್ಕೆ ಬಿಡಿ. ಆರದ್ಮೇಲೆ ಅದನ್ನ ಈ ರೀತಿ ಚೆನ್ನಾಗಿ ಲಟ್ಟಿಸ್ಕೊಳ್ಳಿ. ಹೀಗೆ ಮಾಡೋದ್ರಿಂದ ಇನ್ನೂ ಮೆತ್ತಗೆ ಚೆನ್ನಾಗಿ ಬರುತ್ತೆ. ಹಾಗೂ ಈ ಸ್ಟೆಪ್ ಆಪ್ಷನಲ್, ಬೇಕಂದ್ರೆ ಮಾಡ್ಕೊಳ್ಬೋದು. ಕಡುಬನ್ನ ನಾವಿಲ್ಲಿ ಕುಚ್ತೀವಿ, ಹಾಗಾಗಿ ಒಂದು ಪ್ಯಾನ್ ಅಲ್ಲಿ ನಾನಿಲ್ಲಿ ನೀರ್ ಹಾಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕೊಳ್ತಾ ಇದ್ದೀನಿ. ಹೀಗೆ ಮಾಡೋದ್ರಿಂದ ಕಡುಬು ಅಂಟ್ಕೊಳ್ಳೋದಿಲ್ಲ ಮತ್ತೆ ತುಂಬಾ ಚೆನ್ನಾಗಿ ಬರುತ್ತೆ. ಪೂರಿ ಆಕಾರದಲ್ಲಿ ಹಿಟ್ಟನ್ನ ನೆನೆಸ್ಕೊಂಡು ಈ ರೀತಿ ಹೂರ್ಣನ ಹಾಕಿ ಬಟ್ಟನ್ನ ನೀರಲ್ಲಿ ಎದ್ಬಿಟ್ಟು ಈ ರೀತಿ ಕೊನೆಗೆ ಒಂದ್ ಸ್ವಲ್ಪ ನೀರನ್ನ ಹಾಕಿ ಕಡುಬನ್ನ ಮಡಚಿ ಈ ರೀತಿ ತಯಾರಿಸಿಟ್ಕೊಳ್ಳಿ. ಕಡುಬನ್ನ ಮಡಚಿ ಈ ರೀತಿಯಾಗಿ ತಯಾರಿಸಿಟ್ಕೊಳ್ಳಿ. ಇದೇ ರೀತಿಯಲ್ಲಿ ನೀವು ಮೋದಕ ಕೂಡ ಮಾಡಿ. ನೀರು ಚೆನ್ನಾಗಿ ಕಾದಾದ್ಮೇಲೆ ನಾವಿದ್ರಲ್ಲಿ ಕಡುಬನ್ನ ಹಾಕ್ತೀವಿ. ಸುಮಾರಾಗಿ ಒಂದು ಎರಡರಿಂದ ಮೂರು ನಿಮಿಷ ಸಾಕು. ಇದು ಆಗಿದೆ ಅಂತ ಹೇಗೆ ಗೊತ್ತಾಗುತ್ತೆ ಅಂದ್ರೆ ಈ ರೀತಿ ಹೊಳೆಯೋದಕ್ಕೆ ಶುರು ಆಗುತ್ತೆ. ಆವಾಗ ಈ ಕಡುಬು ಆಗಿದೆ ಅಂತ ಅರ್ಥ. ಇದೇ ರೀತಿಯಾಗಿ ಮೋದಕನೂ ಕೂಡ ಕುಚ್ಚಿಟ್ಕೊಳ್ಳಿ. ನೋಡಿ, ನಮ್ಮ kucchida kadubu ಮತ್ತೆ ಕುಚ್ಚಿದ ಮೋದಕ ತಯಾರಾಗಿದೆ. ಇದು ಬಿಸಿ ಇರ್ತಾನೆ, ಇದ್ರ ಮಧ್ಯದಲ್ಲಿ ಒಂದು ಬಾವಿ ಮಾಡಿ ತುಂಬಾ ತುಪ್ಪ ಹಾಕೊಂಡು ತಿಂದ್ಬಿಟ್ರೆ ಇದ್ರ ರುಚಿ ಸ್ವರ್ಗಕ್ಕೆ ಸಮಾನ. ಯಾರಿಗೆಲ್ಲ ಈ ರೆಸಿಪಿ ಇಷ್ಟ ಆಯ್ತು? ಇಷ್ಟ ಆದವರು ದಯವಿಟ್ಟು ವಿಡಿಯೋನ ಲೈಕ್ ಮಾಡಕ್ ಮರಿಬೇಡಿ. ಹಾಗೆ ನೀವು ನಮ್ಮ ಚಾನಲ್ಗೆ ಫಸ್ಟ್ ಟೈಮ್ ಬರ್ತಾ ಇದ್ರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅದ್ರ ಪಕ್ಕದಲ್ಲಿರೋ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡೋದಕ್ಕೆ ಖಂಡಿತ ಮರಿಬೇಡಿ. ಇದೇ ರೀತಿಯ ಹಬ್ಬದ ರೆಸಿಪಿಗಳಿಗೆ ಸ್ಟೇ ಟ್ಯೂನ್ಡ್ ಇನ್. ಮುಂದಿನ ರೆಸಿಪಿಯಲ್ಲಿ ಮತ್ತೆ ಪುನಃ ಭೇಟಿಯಾಗೋಣ. ಬಾಯ್.